ಇವ್ರು ತೋರಿಸಿದ್ರು ನಿಮ್ಮ ಸಿನಿಮಾದ ಟ್ರೈಸರ್ ಟ್ರೈಲರ್
ಟೀಸರ್.
ಡೈರೆಕ್ಟ್. ನೀವೆಲ್ಲವರು?
ಸಾಗರ.
ಸಾಗರ. ಎಲ್ಲ ಮುಗಿದು ಯಾವಾಗ ರಿಲೀಸ್ ಕೊಡ್ತಾರೆ?
ಸೆಪ್ಟೆಂಬರ್ ಹನ್ನೆರಡನೇ ತಾರೀಕು.
ನಿನ್ನೆ.
ಬಾ ಇನ್ನು ಈ ಕಡೆ.
ಶೆಟ್ರೆ ಬನ್ನಿ, ನೀವಿದ್ದೇ ಹೋಗ್ಬೋದಾ?
ಬೆಂಗಳೂರು ಚಾರ್ಟರ್ಡ್ ಅಕೌಂಟೆಂಟ್ ಸಿ ಎ.
ಹೌದು,
ಸೊ ಈಗ ಮಗನ ಸಿನಿಮಾನ ಪ್ರೊಡ್ಯೂಸ್ ಮಾಡಿದ್ರು.
ಭಾಳ ಸಂತೋಷ. ಯಾರಿಗೆ ಕೊಟ್ಟಿದ್ದೀರಾ ಡಿಸ್ಟ್ರಿಬ್ಯೂಷನ್?
ಆ, ಮನೋಜ್ ಅಂತ, ರವಿ ಫಿಲ್ಮ್ಸ್ ಅಂತ. ಡೈರೆಕ್ಟೇ ಭಾಳ ಮಾಡ್ತಾ ಇದೀವಿ ಸರ್.
ಹೌದಾ?
ಹಾಂ.
ಕುಂತ್ಕೊಳ್ಳಿ ಸರ್. ಉಮೇಶ್, ಜಾಗ ಕೊಡಿ ಅವ್ರಿಗೆ. ಕುಂತ್ಕೊಳ್ರಪ್ಪ, ಕುಂತ್ಕೊಳ್ಳಿ, ಕುಂತ್ಕೊಳ್ಳಿ. ನಾನೇ ತಗೊಂಬ ಎಲ್ಲ.
ಕಲಿಸ್ತಾ ಇದ್ದಾರೆ.
ಅವಳು ಕನ್ನಡ ಕಲ್ತಿರೋದು ಈ ಸಿನಿಮಾ ಮಾಡಿದ್ದು. ದುಬೈಯಲ್ಲಿ ಅವಳು ಇದ್ದಿದ್ದು.
ವಿಶೇಷ ವಿದೇಶಿಯರ ಸಿನಿಮಾ.
ಗುರುಜಿ, ಒಂಚೂರು ಈ ಕಡೆ ನೋಡಿ ಗುರುಜಿ.
ಕನ್ನಡದ ಮಕ್ಕಳು ಅಲ್ಲೋಗಿ ಕ್ಯಾಮ್ರಾಮ್ಯಾನ್ ಇನ್ನೊಬ್ರು ಕುಲಕರ್ಣಿ ಅಂತ ಧಾರವಾಡದವರು,
ಅವರು ಯುರೋಪಲ್ಲೇ ಇದ್ದಾರೆ ಈಗ.
ಯುರೋಪಲ್ಲಿ ಇದ್ದಾರೆ. ಅಲ್ಲಿ ಹೋಗಿ ಮಾಡಿದ್ರು.
ಈಗ ಹಾಲಿವುಡ್ ಸಿನಿಮಾ ಮಾಡ್ತಾ ಇದ್ದಾರೆ.
ಕನ್ನಡ ಸಿನಿಮಾ ಮಾಡ್ಬೇಕಂತಾನೆ ಬಂದಿದ್ದಾರೆ.
ಡೈರೆಕ್ಟರ್ ಬನ್ನಿ, ಡೈರೆಕ್ಟರ್.
ಗುರುಗಳದೊಂದು ಬೈಟ್ ತಗೊಳ್ಳಿ.
ಸಿನಿಮಾ ಸಕ್ಸಸ್ ಆಗಲಿ, ಡೈರೆಕ್ಟರ್ಗೆ ಮುಂದಿನ ಫ್ಯೂಚರ್ ಇನ್ನಷ್ಟು ಅಭ್ಯುದಯ ಆಗಲಿ ಅಂತ.
ತುಂಬ ಧನ್ಯವಾದಗಳು.
ಸ್ವಾಮೀಜಿ ಒಂದು ಬೈಟ್ ತಗೊಳ್ಳಿ.
ಅನ್ನದಾತರಿದ್ರೆ ಎಲ್ಲ ಉಟ್ಕೊಳ್ಳೋದು.
ಹಾ, ತುಂಬ ಸಾಮರ್ಥ್ಯ ಮತ್ತೆ ಕೆಲಸ ಕೊಟ್ಟಿಯಲ್ಲ ಕಂಪ್ನಿಯಲ್ಲಿ.
ಮಾಡ್ತಾ ಇರೋಂಥ ಒಂದು ಈ ಸಿನಿಮಾ, ಈ ಸಿನಿಮಾದ ಬಗ್ಗೆ ತಾವುಗಳು ಏನು ಹೇಳೋದಕ್ಕೆ?
ಆಗಲೇ ನಾನು ಕೂಡ ಟೀಸರನ್ನು ನೋಡಿರ್ತಕ್ಕಂಥದ್ದು, ಬಹಳ ಉತ್ತಮವಾಗಿ ಮಾಡಿರ್ತಕ್ಕಂಥದ್ದು. ಇದೊಂದು ನಿದ್ರಾದೇವಿ ನೆಕ್ಸ್ಟ್ ಡೋರ್ ಅಂತಕ್ಕಂಥದ್ದು. ಕನ್ನಡದ ಎಲ್ಲ ಯುವಕರು ಈ ಸಿನಿಮಾ ಮಾಡಿರ್ತಕ್ಕಂಥದ್ದು. ಯುವ ನಿರ್ದೇಶಕರು, ಯುವ ಹೀರೋ ಮತ್ತು ಹೀರೋಯಿನ್ ಆಗಿ ಪಾತ್ರ ಮಾಡ್ತಿರ್ತಕ್ಕಂಥದ್ದು ಎಲ್ಲ ಕನ್ನಡಿಗರಾಗಿರ್ತಕ್ಕಂಥದ್ದು ಬಹಳ ಉತ್ತಮವಾಗಿರ್ತಕ್ಕಂಥ ಸಿನಿಮಾ ಅಂತಕ್ಕಂಥದ್ದು ಈಗಾಗಲೇ ಜನರಲ್ಲಿ ಮನೆ ಮಾಡಿರ್ತಕ್ಕಂಥದ್ದು. ಹನ್ನೆರಡನೇ ತಾರೀಕು ಅದು ರಿಲೀಸ್ ಆಗ್ತಕ್ಕಂಥದ್ದು ಈಗಾಗಲೇ ಡೇಟ್ ಫಿಕ್ಸ್ ಆಗಿರೋದ್ರಿಂದ ಕನ್ನಡದ ಎಲ್ಲ ಜನತೆಯರು ಕೂಡ ಬಂದು ಆ ಸಿನಿಮಾವನ್ನು ನೋಡಿ ಅವರೆಲ್ಲರಿಗೂ ಹರಸ್ತಕ್ಕಂಥ ಕೆಲಸ ಮಾಡಬೇಕು ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೇನೆ.
ಸಿನಿಮಾ ಅಂತ ಬಂದರೆ
ಆಗಲೇ ನಿರ್ದೇಶಕರು ಈಗ ಸಾಕಷ್ಟು ಸಣ್ಣ ಸಣ್ಣ ಸಿನಿಮಾಗಳನ್ನು ಮಾಡಿ ಸಾಕಷ್ಟು ಹಿರಿಯ ಕಲಾವಿದರ ಜೊತೆ ಅನುಭವವನ್ನು ತೆಗೆದುಕೊಂಡಿರ್ತಕ್ಕಂಥದ್ದು, ನಿರ್ದೇಶಕರ ಜೊತೆ ಅನುಭವ ಆಗಿರೋದ್ರಿಂದ ಒಂದು ಉತ್ತಮವಾಗಿರ್ತಕ್ಕಂಥ ಸಿನಿಮಾವನ್ನು ಈಗಾಗಲೇ ಸಾಕಷ್ಟು ದೊಡ್ಡ ತಾರಾ ಬಳಗನೇ ಇರೋದ್ರಿಂದ ಅವರ ಕೆಲಸಕ್ಕೆ ಬಹಳ ಮನ್ನಣೆ ಸಿಗ್ತಕ್ಕಂಥದ್ದು ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೇನೆ.
ಸಿನಿಮಾ ರಿಲೀಸ್ ಆಗ್ತಾ ಇದೆ ಸರ್. ಒಳ್ಳೆ ನಿಮ್ಮ ಆಶೀರ್ವಾದ ಬೇಕು ನಮಗೆಲ್ಲರಿಗೂ. ಸಿನಿಮಾ ಭಾಳ ಚೆನ್ನಾಗಿ ಬಂದಿದೆ, ಚೆನ್ನಾಗೂ ಆಗಿದೆ, ಎಲ್ಲ ಪ್ರಮೋಷನ್ ಮಾಡ್ತಾ ಇದ್ದಾರೆ.
ಲೋಕೇಶ್ ಲೋಕೇಶ್
ಮೊದಲು ಮೊದಲೇ ನಾನು ಸಿನಿಮಾ ಮಾಡಿದ್ರು ಅಲ್ಲ, ಈಗ ತಿಳಿಸಿದ್ರು ನಮ್ಮ
ಹೌದೊಂದು ಮಾಡಿದ್ರು. ಹೌದು, ಬಟ್ ಈ ಸಿನಿಮಾ ಭಾಳನೇ ಡಿಫ್ರೆಂಟ್ ಆಗಿದೆ. ಅವರ ಆ್ಯಕ್ಟಿಂಗ್ ಪರ್ಫಾರ್ಮೆನ್ಸ್ ಪೀಕಲ್ಲಿ ಹೋಗಿದೆ ಇದರಲ್ಲಿ.
ಹಾಂ
ಚೆನ್ನಾಗಿದೆ. ದೊಡ್ಡ ತಾರಾಬಳಗನೇ ಇದೆ. ಸುಧಾರಾಣಿ ಮೇಡಮ್ ಅವರಿದ್ದಾರೆ, ಶೈನ್ ಶೆಟ್ಟಿ ಅವರಿದ್ದಾರೆ, ಪ್ಲಸ್ ಶ್ರುತಿ ಹರಿಹರನ್ ಅವರು, ಈ ಥರ ಸಾಕಷ್ಟು ಜನ ಹೊಸ ಕಲಾವಿದರು.
ಹ್ಞೂ ಅವ್ರು ಯಾವತ್ತು ಬೇರೆ ಇನ್ಯಾವ ಬಿಡುಗಡೆ ಅವತ್ತು ಹಂಗಾರೆ
ಅವತ್ತು ಇನ್ನೊಂದು ಅದು ಬೇರೆದಿದೆ. ಬಟ್ ನಮ್ದು ಮೇಜರ್ ಅಂದರೆ ನಾವು ಫಿಫ್ತಿಗೆ ಭಾಳಷ್ಟು ಸಿನಿಮಾ ಇದ್ದು ಅಂತ ನಾವು ಟ್ವೆಲ್ತಿಗೆ ಮಾಡ್ಕೊಂಡಿದ್ವಿ. ಹಂಗಾಗಿ ಅದು ನೋಡ್ಕೊಂಡೇ ಪ್ಲ್ಯಾನ್ ಮಾಡಿದ್ವಿ. ಇಲ್ಲಾಂದರೆ ಆ ಗದ್ದಲದಲ್ಲಿ ಬಂದರೆ
ಸ್ಕ್ರೀನ್ ಆಗ್ಬಿಟ್ಟೈತೆ ಈಗ.
ಇಲ್ಲ, ಥಿಯೇಟ್ರ್ ಚೆನ್ನಾಗಿ ಮಾಡಿದ್ರು ಬಿಡಿ, ಭಾಳ ಚೆನ್ನಾಗಿದೆ.
ಈಗ ಮೊದ್ಲಂಗೆ ಈಗೆಲ್ಲ ಬಹಳ ಕಡೆ ಸಿನಿಮಾ ಥಿಯೇಟ್ರ್ಗಳೇ ಕಮ್ಮಿ ಆಗ್ಬಿಟ್ಟಿರೋದ್ರಿಂದ
ನಾನೇ ರಿಲೀಸ್ ಮಾಡಿದ್ದು
ಹೌದಾ? ನೋಡಿದೆ, ಚೆನ್ನಾಗಿದೆ.
ಎಲ್ಲ ಅದೇ ಓ ಟಿ ಟಿಗೆ ಅದು ಇದಕ್ಕೆ ಆ ಕಡೆ ಈ ಕಡೆ
ಎಂಟು ಲಕ್ಷ ಜನ.
ಅದೇ ಭಾಳ ಚೆನ್ನಾಗಿದೆ.
ಜಾಸ್ತಿ.
ಸೇಮ್ ಏನು ಇದೇ
ಅದೇ. ಬಟ್ ಅಂದರೆ ಏನು, ಒಳ್ಳೆ ಸಿನಿಮಾ ಮಾಡಿದ್ರೆ ಜನ ನೋಡ್ತಾರೆ ಅನ್ನೋದೊಂದು ಭರವಸೆ ಬಂದೈತಲ್ಲ ಈಗ ನೋಡ್ತಾ ಇದ್ದಾರೆ.
ನಿಜನೇ.
ರಾಜ್ ಬಿ ಶೆಟ್ಟಿ ಅವ್ರ ಸಿನಿಮಾ, ಸೊ ಹಂಗಾಗಿ ನಡೀಬೋದು, ಹೇಳಕ್ಕಾಗಲ್ಲ.
ಆ ಸಿನಿಮಾ ಓಡ್ತದೆ ಅನ್ನೋದು ಈಗ ಗೊತ್ತಾಗ್ತಿಲ್ಲ. ನೋಡಿ, ಇವ್ರದ್ದೇನೋ ಬಂತಂತಲ್ಲ, ರಜನಿಕಾಂತ್ ಅವ್ರದ್ದೇನೋ ಓಡ್ತದೆ, ಹಾಗೇನು ಬಿಸ್ನೆಸ್ ಮಾಡಲಿಲ್ಲ ಅಂತಲೇ ಹೇಳ್ತಾ ಇದ್ದಾರೆ.
ಹೌದು ನೋಡಿ, ಅದು ಬಂತು ಹಿಂಗೆ ಹೋಯ್ತು ಅನ್ನೋದು. ಹೌದು.
ಆ ಜನಗಳ ಮಾನಸಿಕತೆ ಹೆಂಗೈತೆ ಅಂತ ಹೇಳಕ್ಕಾಗಲ್ಲ. ಆದ್ರೂ ನಮ್ಮ ಕನ್ನಡ.
ಈ ಒಂದು
ತುಂಬ ಚೆನ್ನಾಗಿತ್ತು. ನನಗೆ ಒಂದು ತುಂಬ ಇಷ್ಟ ಆಯ್ತಂತೆ ಈ ಫಿಲ್ಮ್ ಬಗ್ಗೆ. ನಮಗೆ ತ್ರೀ ಮಂತ್ಸ್ ರಿಹರ್ಸಲ್ಸ್ ಇತ್ತು ಈ ಫಿಲ್ಮ್ಗೆ. ಸೊ ನಾವು ಸೆಟ್ಟಿಗೆ ಹೋದಾಗ ಏನು ಭಯ ಇರಲಿಲ್ಲ ನಮಗೆ. ನಮ್ಮ ಡೈರೆಕ್ಟರ್ ಏನು ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ, ನಮ್ಮ ಕತೆಗೆ ನಾವು ನಮ್ಮ ಕತೆಯಿಂದ ನಮ್ದು ಏನು ಎಕ್ಸ್ಪೆಕ್ಟೇಷನ್ಸ್ ಇತ್ತು ಅದೆಲ್ಲ ಫುಲ್ಫಿಲ್ ಆಗುತ್ತೆ ಅಂತ ಅದು ರಿಹರ್ಸಲ್ಸಲ್ಲಿ ನಾವು ಎಫರ್ಟ್ ಹಾಕಿದ್ವಿ. ಸೊ ತುಂಬ ಇಷ್ಟ ಆಯಿತು. ಮತ್ತು ಕತೆ ತುಂಬ ಚೆನ್ನಾಗಿದೆ. ಒಂದು ಒಳ್ಳೆ ಕತೆಗೆ ಒಂದು ಆ, ಪಾತ್ರ ಪರ್ಫಾರ್ಮ್ ಮಾಡಬೇಕಾದ್ರೆ ತುಂಬ ಖುಷಿ ಆಗುತ್ತೆ. ಒಂದು ಒಳ್ಳೆ ಪಾತ್ರ ಕೂಡ. ಸೊ ಅದೇ ತುಂಬ ಎಕ್ಸೈಟ್ಮೆಂಟ್ ಆಗ್ತಿದೆ ಈಗ. ಈಗ ಆಡಿಯನ್ಸ್, ಈಗ ಫಿಲ್ಮ್ ರೆಡಿ ಆಗಿದೆ, ಆಡಿಯನ್ಸ್ ಈಗ ನೋಡಿ ಇಷ್ಟಪಡ್ತಾರೆ ಅಂತ ನಂಬಿಕೆ ಇದೆ. ಸೊ ಅದಕ್ಕೆ ನಾವು ಕಾಯ್ತಾ ಇದ್ದೀವಿ.
ಓವರಾಲ್
ಆ, ಅಂದ್ರೆ ಜಾನ್ರಾನ ಇದ್ರದ್ದು ಇದು ರೊಮ್ಯಾಂಟಿಕ್ ಡ್ರಾಮಾ ಅಂತ ಹೇಳ್ಬೋದು. ಆ, ಮತ್ತೆ ಒಂದು ಏನು ಚೆನ್ನಾಗಿದೆ ಅಂದರೆ ಈ ಫಿಲ್ಮಲ್ಲಿ ನಾವು ಮೂರು ಆ, ಪ್ರಪಂಚ ಕಟ್ಟಿದ್ದೀವಿ. ಸೊ ಅದೊಂದು ಎಕ್ಸ್ಪೀರಿಯನ್ಸ್ ಆಗುತ್ತೆ. ತುಂಬ ಅದೇ ಫ್ಯಾಂಟ್ ಸ್ವಲ್ಪ ಫ್ಯಾಂಟಸಿ, ಸ್ವಲ್ಪ ಅಂದರೆ ಬೇರೆ ಥರನೇ ಹೋಗುತ್ತೆ. ಸೊ ಒಂದು ಬೇರೆ ಥರ ಎಕ್ಸ್ಪೀರಿಯನ್ಸ್ ಆಗುತ್ತೆ ಅಂತ ಕಾನ್ಫಿಡೆನ್ಸ್ ಇದೆ ಈ ಫಿಲ್ಮ್ಗೆ.
ಒಟ್ಟಾರೆ ಸಿನಿ.
ನಮಗೆ ಅದೇ ನಮ್ಮದು ಪ್ರಯತ್ನ, ಆಡಿಯನ್ಸ್ಗೆ ಇಷ್ಟ ಆಗಬೇಕು. ಅವರು ಕಷ್ಟಪಟ್ಟು ಬರ್ತಾರೆ ಥಿಯೇಟರ್ಗೆ ಥಿಯೇಟರ್ಸ್ಗೆ ಸೊ ಅವ್ರಿಗೊಂದು ಒಳ್ಳೆಯ ಸಿನಿಮಾ ಕೊಡಬೇಕಂತಲೇ ನಮ್ಮದು ನಮಗೆ ಅದೇ ಪ್ರಯತ್ನ ಇದೆ. ಸೊ ಅದು ಫುಲ್ಫಿಲ್ ಮಾಡಿದ್ದೀವಿ ಅಂತ ಆ, ನಂಬಿಕೆ ಇದೆ.
ಯಾವತ್ತು ರಿಲೀಸ್ ಆಗುತ್ತೆ ಮತ್ತು ಎಲ್ಲೆಲ್ಲಿ ಆಗುತ್ತೆ?
ಸೆಪ್ಟೆಂಬರ್ ಟ್ವೆಲ್ತಲ್ಲಿ ಕರ್ನಾಟಕದಲ್ಲಿ ರಿಲೀಸ್ ಆಗುತ್ತೆ.